i will be

ङ्गिरिजा मतिः सहचरा जलमादाय अनेन यथा भक्तिदशक्तिरक्षणेन लाभोच्चार्यैः पूर्वकृतसङ्कल्पानुसारेण कृतेन सद्गुरुपूजनेन भगवान् सद्गुरुदेवता सम्भदा तत्सर्वं शिवार्पणमस्तु विष्णुवे नमः विष्णुवे नमः विष्णुवे नमः विष्णु स्वरणा ब्रह्मणा नाम बचना सर्वं बलिवादे और, और। बोलो खुल देवी उमिया मात की जय लक्ष्मी नारायण भगवान की जय हवे महाराज श्री हनुमान जी महाराज ने पूजा करवा जासे પૂજા બાદ નીચે ભવન નવું બનેલું છે એનું ઉદ્ઘાટન કરવાના છે ઉદ્ઘાટન બાદ સૌ આપને બધાને પાછા અહીંયા જ આવીને બેસી રહેવાનું છે આવેલા મહેમાનો જેને પણ રૂમ બનાવેલો છે એમનું એમપી એમએલએ સાહેબ આવવાના છે એમનું થોડું સન્માન કરશું એના પછી બધાયને ભોજન લેવાનું છે ત્યારબાદ

यो शान्तिरन्तर्क्षं शान्तिः प्रथवि शान्तिरापः शान्तिरो हृदयः वनस्पतयः शान्ति श्रे देवाः शान्तिः सर्व शान्तिः शान्तिरे दुं सर्वं जौ तञ्ज भार्यम् मा ृक्षित् yeah. <tikha> <tikha>

जो हमारी रक्षा के लिए सर्वदा व्यापक रहते हैं मगर वो व्यापकता को प्रणाम करने का दिन यानी गुरु पूर्णिमा और जीव से शिव तक जाने की प्रक्रिया का दिन उसका नाम है गुरु पूर्णिमा तो इस दिन पर वैसे तो मैं पूजन करता रहता हूं मगर मैं कल ही कह रहा था हमारे ये चौधरी परिवार यानी दिनेश भाई योगेश भाई हमारे कंजी भाई कि पूजन तो मेरा होता है ये उत्सव भी एक अर्थ में कहूं तो मेरा व्यक्तिगत उत्सव है फिर भी मेरे उत्सव को अपना बनाकर सबको ये लाभ मिले इस सोच से ये चौधरी परिवार सर्वदा तैयार रहता है मैं उनको

ತನ್ಮಾನದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಈಗ ಈ ಕಾರ್ಯಕ್ರಮವನ್ನು ಅದೂರಿಯಾಗಿ ನೆರವೇರಿಸತಕ್ಕಂಥ ನಮಗಿಲ್ಲಿ ಬರುವಂಥ ಭಾಳ ಖುಷಿಯಾಗುತ್ತೆ ನಾವು ಕೆಲವೇ ಕೆಲವಿಷ್ಟು ವರ್ಷಗಳ ಹಿಂದೆ ಇಂಥ ಸ್ಥಳ ಐತನ್ನೋದು ಕೂಡ ನಾವು ಕಲ್ಪನೆ ಈಗ ಬೆಳೀತಿತ್ತು ಅನ್ನೋದು ಕೂಡ ಕಲ್ಪನೆ ಮಾಡಲಿಕ್ಕೆ ಅಷ್ಟು ಮಟ್ಟಿಗೆ ಹೊತ್ತು ಆ ಆಂಜನೇಯನ ಶಕ್ತಿ ನಮ್ಮ ಇರಂಗ್ರು ನಮ್ಮ ಶರಣೇಗೌಡರು ಶ್ರದ್ಧೆ ಇವತ್ತು ಇದು ಪವಿತ್ರ ಸ್ಥಳವಾಗಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ ಇವತ್ತು ಕಡಿಮೆ ಕರಿ ಸಮಯದಲ್ಲಿ ಇವತ್ತು ಆಂಜನೇಯ ಸ್ವಾಮಿ ಇಷ್ಟು ಪ್ರಸಿದ್ಧಿ ಆಗಿದೆ ಅಂದ್ರ ನಮ್ಗೆ ಪುರಾಣದಾಗ ಒಂದು ಮಾತು ಹೇಳ್ತಾರೆ ಯಾವುದೇ ಒಂದು ದೇವಸ್ಥಾನ ಪ್ರಸಿದ್ಧಿ ಆಗುತ್ತಂದ್ರೆ ಅದೊಂದು ಶಕ್ತಿ ಇರುತ್ತೆ ಅನ್ನೋ ಮಾತನ್ನು ಕೂಡ ನಮ್ದು ತಿಂದು ನಮ್ಮ ನಂಬಿಕೆ ಅದು ಇವತ್ತು ಸ್ವಾಮಿ ಶಕ್ತಿಯಿಂದ ಇವತ್ತೆಲ್ಲರೂ ಕೂಡ ಇವತ್ತು ಡೆಲ್ಲಿ ಹೊರ ರಾಜ್ಯಗಳಿಂದ ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ತಾರೆ ಸೇವೆ ಮಾಡ್ತಾರೆ ಅಷ್ಟೊಂದು ಶಕ್ತಿ ಇದೆ ಆ ಶಕ್ತಿ ಇವತ್ತು ನಮ್ಮ ವಾಸುದೇವ ಅವರು ಕೂಡ ಅವರು ಎಲ್ಲೇ ಇದ್ದು ಇವತ್ತು ಇಪ್ಪತ್ತೊಂದು ಲಕ್ಷ ಸುಮಾರು ಇವತ್ತು ಕೋಟಿ ಯಾತ್ರೆ ನಿವಾಸವನ್ನು ನಿರ್ಮಾಣ ಮಾಡ ಕೆಲಸವನ್ನು ಮಾಡಿದ್ದಾರೆ ಅವರಿಗೆ ಆಂಜನೇಯ ಸ್ವಾಮಿ ಇನ್ನು ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡೋದ್ರ ಜೊತೆಗೆ ಇವತ್ತು ನಮ್ಮ ಇರೋ ಗೌಡಣ್ಣರು ನಮ್ಮ ಶರಣ ಗೌಡಣ್ಣರು ಬಹಳ ಚಿರಪಚಿತ್ರ ಹೆಂಗ ಆಂಜನೇಯ ಸ್ವಾಮಿ ಸೇವೆ ಮಾಡ್ತಾರ ಹಂಗ ಸಮಾಜದಲ್ಲಿ ಕೂಡ ಎಲ್ಲರೂ ಬೆಳಿಬೇಕಂದ್ರೆ ಎಲ್ಲರು ಕಟ್ಕಂಡ್ ಪಡೆದಾರ್ತಾರೆ ಎಲ್ಲರೂ ಕಟ್ಕಂಡ ಇವ್ ಸಮಾಜವನ್ನು ಕೂಡ ಬೆಳೆಸ್ಬೇಕಂತಾರ ಆ ಆಂಜನೇಯ ಸ್ವಾಮಿ ಆಶೀರ್ವಾದ ನಮ್ಮ ಅಣ್ಣರ ಮ್ಯಾಗ ಮತ್ತು ಎಲ್ಲ ಎಲ್ಲಾ ಜಗತ್ತಿನ ಮ್ಯಾಗ ಇರಲಿ ಇವತ್ತೊಂದು ಶುಭ ಸುದ್ದಿ ಅಂದ್ರೆ ಇವತ್ತು ಗುರು ಪೂರ್ಣಿಮ ಐತಿ ನಮ್ಮ ಬಹಳ ಶಾರ್ಟ್ ಆಗಿ ಇವತ್ತು ಮನ ಮುಟ್ಟಂಗ ನಮ್ಮ ಆಶೀಶ್ ಗುರುಜಿ ಅವರು ಹೇಳಿದ್ರು ನಾವು ಗುರುಗಳ ಆಶೀಶ್ ಗುರುಗಳು ಹೇಳಿದ್ರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾವು ಗುರು ಪೂರ್ಣಿಮದ ಶುಭಾಶಯಗಳನ್ನ ಕೋರಿ ನನಗೂ ಕೂಡ ಇಲ್ಲಿ ಕರೆದು ಆ ಆಂಜನೇಯ ಸ್ವಾಮಿ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ ರಾಮ ತನ್ನ ವನವಾಸ ಕಾಲದಲ್ಲಿ ಜಾಸ್ತಿ ನಾಲ್ಕು ತಿಂಗಳು ಇಲ್ಲಿ ಚಾತುರ್ಮಾಸ ಮಾಡಿರೋದಂದರೆ ಇಲ್ಲೇ ಕೃಷಿ ಹಾಗಾಗಿ ಇಲ್ಲಿ ಶಕ್ತಿ ಎಂಥ ಶಕ್ತಿ ಈ ಪ್ರದೇಶದಂದರೆ ಅಂಜನಾದ್ರಿ ಬೆಟ್ಟದ ಶಕ್ತಿ ನಾವು ನೋಡಿರ್ಬೋದು ಹಾಗೆ ಇಲ್ಲಿ ಆಂಜನೇಯನ ಶಕ್ತಿ ಎಷ್ಟು ವೇಗವಾಗಿ ಬೆಳೀತು ಇವಾಗ ನಮ್ಮ ರಾಷ್ಟ್ರಜಿ ಹೇಳಿದರು ಶಕ್ತಿಯುಕ್ತ ಪ್ರದೇಶ ಇದು ಇಲ್ಲಿ ಜಾಸ್ತಿ ಮಾತಾಡೋಕ್ಕೂ ಬರಲ್ಲ ನನಗೆ ಆದರೂ ಎಲ್ಲ ಇಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟರು ನಮ್ಮ ಪಾಟೀಲ್ ಸಾಹೇಬರಿಗೆ ಧನ್ಯವಾದ ಇವತ್ತು ಈ ಕಾರ್ಯಕ್ರಮಕ್ಕೆ ಆಶೀಶ್ ಭಾಯಿ ವ್ಯಾಸ ಅವರ ಕಡೆಯಿಂದ ಉದ್ಘಾಟನೆ ಮಾಡಿಸಿರು ತಾವು ತಮಗೂ ಧನ್ಯವಾದಗಳು ಹಾಗೂ ರಾಜಶೇಖರ್ಜಿ ಅವರು ಈ ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಬಂದರು ತಮಗೂ ಹೃದಯ ಹತ್ಪೂರ್ವಕವಾದ ಧನ್ಯವಾದಗಳು ಎಲ್ಲರಿಗೂ ಭಕ್ತಾದಿಗಳು ಯಾರು ಆಗಮಿಸಿದ್ವಿ ತಮ್ಮೆಲ್ಲರಿಗೂ ಆಯಿತು ಇದು रहते थी पंप सरपंच सबरी वो सबरी भगवान का नाथ देते थे भगवान आए तो सबरी का मोक्ष करके बाद में भगवान वाली सुग्रीव का बेटा करके ये कुछ सब पूरा साफ करके बाद में लंका गए वो ऐसा ये एरिया में हम सेवेंटी सत्तर साल से इधर भगवान की दया से रहते हैं और हमारा जो हाथ से जो कुछ कार्य होता है भगवान का वो लव मिलता है हमारे को और हमारे हाथ से जो होता है वो करता है और आगे भी हम भगवान से यही प्रार्थना करते हैं हमारे बेटे और हमारे भाइयों वो सब ये धर्म का कार्य करते रहना शरद ट्रस्ट हॉस्पिटल सम्मानवना मानತಾ ಇದ್ದಾರೆ ಆ सम्मानವನ್ನ ನೋಡಲಿಕ್ಕೆ ನಮ್ಮ ನಿಮ್ಮೆಲ್ಲರ ಹೃದಯಪೂರ್ವಕವಾಗಿ ಇರತಕ್ಕಂತ ಒಂದು थोड़ा सा जय श्री राम ಸತತವಾಗಿರ್ತಕ್ಕ ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಜನರ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಸನ್ಮಾನಿಸಿ ಸಂಗಣ್ಣ ಕರ್ಣಿಯವರು ನಮ್ಮೆಲ್ಲರ ಪರವಾಗಿ ಅವರಿಗೆ ಚಪ್ಪಾಳೆ ಮೂಲಕ ನಾವು ಸ್ವಾಗತವನ್ನ ಕೋರ್ಬೇಕು ಅವರು ವೀರಿಗೌಡರು ನೋಡ್ರಿ ಹಾಗಾಗಿ ಬಹುಶಃ ವೇದಿಕೆಯ ಮೇಲೆ ರುಪೂರ್ಣಿಮಾ ಗುರುವಿನ ಆಶೀರ್ವಾದವನ್ನ ಪಡೆಯಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೀವಿ ಗುರುವಿನ ಮೇಲೆ ಇನ್ನಾರು ದೊಡ್ಡವರಲ್ಲ ದೊಡ್ಡವರಂದ್ರೆ ಗುರುವಿನೇ ಅಂತಹ ಗುರುವಿನ ಸಾನ್ನಿಧ್ಯದಲ್ಲಿ ನಾವು ಒಂದು ಆತನ ಗೂಳು ಕಾಲಿನ ದಿನ ಗೌಡ್ರ ಕುಟುಂಬ ಇದೆಯಲ್ಲ ಆ ಕುಟುಂಬಕ್ಕೆ ಆಂಜನೇಯ ದೊಡ್ಡ ಆಶೀರ್ವಾದವನ್ನು ಮಾಡಿದ್ದಾರೆಂದ್ರೆ ಕೂಡ ತಪ್ಪಾಗಲಿಕ್ಕೆ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಗೌಡ್ರು ಸಾಕಷ್ಟು ಜನ ಇವತ್ತು ಪ್ರಪಂಚದಲ್ಲಿ ಶ್ರೀಮಂತಿಕೆಯನ್ನ ಇವತ್ತು ಅಥವಾ ಅವರ ಸಂಪತ್ತನ್ನು ನಾವು ನೋಡ್ತೇವೆ ಆದರೆ ಇವತ್ತು ಎರಡೂ ಬ್ರದರ್ಸ್ ಏನಿದ್ರಲ್ಲ ಅವಳಿ ಜವಳಿ ದಂಗದ ಶರಣಗೌಡ ಪಾಟೀಲ್ರು ವಿರಣ್ಗೌಡ ಪಾಟೀಲ್ ಅವರ ದುಡಿಮೆ ಇವತ್ತ ಹಿನ್ನೆಲೆಯಲ್ಲಿ ಇವತ್ತ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದೊಡ್ಡ ಉದ್ಯಮಿಯಾಗಿ ಬೆಳೆದಿರ್ತಕ್ಕಂಥ ಆಂಜನೇಯ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕ ಅದ್ರ ಜೊತೆ ಜೊತೆಗೆ ಇವತ್ತ ಅರ್ನಿಂಗ್ ಮಾಡಕೊಂತ ಸಂಪತ್ತನ್ನು ಕೂಡ ಇಂತ ಪುಣ್ಯ ಕಾರ್ಯಗಳನ್ನ ಮಾಡ್ತಾ ಇದಾರಲ್ಲ ಅದನ್ನ ಮಾಡಬೇಕು ಇವತ್ತ ನಾವು ಮಾಡ್ಬೇಕು ಅವ್ರನ್ನ ಅಭಿನಂದಿಸಬೇಕಾಗ್ತದೆ ಯಾಕಂದ್ರೆ ಒಂದ್ ಕಡೆ ಹೇಳ್ತಾರೆ ಲಿವ್ ಅಂಡ್ ನೆಟ್ ಲಿವ್ ಅಂತಾರೆ ನಾನು ಬದುಕ್ಬೇಕು ಇನ್ನೊಬ್ರು ಬದುಕಬೇಕಂತ ಹಾಗೆ ಇವತ್ತು ಆ ಭಾವನೆಯಲ್ಲಿ ಏನು ಇವತ್ತ ನಮ್ಮ ವಿರಗೌಡರು ಇವತ್ತ ಇಂಥ ಪುಣ್ಯದ ಕಾರ್ಯಕ್ರಮಗಳನ್ನು ಏನು ಮಾಡ್ತಾ ಒಂದು ಸೊಸೈಟಿಗೆ ಒಂದು ಇವತ್ತೇನಂದ್ರೆ ಒಂದು ಇವತ್ತು ರೆಸ್ಪೆಕ್ಟ್ ಕೊಡ್ತಕ್ಕಂಥದ್ದಂತಲ್ಲ ಸೊಸೈಟಿ ಕೂಡ ಇವತ್ತು ಇದರಲ್ಲಿ ಭಾಗಿಯ ವಾಟ್ ಹ್ಯಾವ್ ಗಿವನ್ ದ ಇವತ್ತು ಸೊಸೈಟಿ ಅನ್ನೋದಲ್ಲ ಇವತ್ತು ಸೊಸೈಟಿ ವಾಟ್ ಹ್ಯಾಸ್ ಗಿವನ್ ಟು ಮೀ ಇಟ್ ಈಸ್ ನಾಟ್ ಇಂಪಾರ್ಟೆಂಟ್ ವಾಟ್ ಹ್ಯಾವ್ ಗಿವನ್ ಟು ಸೊಸೈಟಿ ಇಟ್ ಈಸ್ ಇಂಪಾರ್ಟೆಂಟ್ ಇದನ್ನು ನಮ್ಮ ಗೌಡ್ರು ಮಾಡ್ತಾ ಇದ್ದಾರೆ ಹಾಗಾಗಿ ಇವತ್ತು ಅವ್ರಿಗೆ ಇನ್ನೂ ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಇವತ್ತು ದೊಡ್ಡ ದಾಪುಗಾಲನ್ನು ಇವತ್ತು ಇಡ್ತಕ್ಕಂಥ ಪ್ರಯತ್ನ ಆಗ್ತಾ ಇದೆ ಮತ್ತು ಇವತ್ತು ನಮ್ಮ ರಾಜು ಅವ್ರ ಬಗ್ಗೆ ಇಲ್ಲಿ ವಿಶೇಷವಾಗಿ ರಾಜೂರ್ ಕರೆಸಿರ್ತಕ್ಕಂಥದ್ದು ಗೌಡದೊಂದು ಡೆವಲಪ್ಮೆಂಟ್ ವಿಚಾರ ನನಗೆ ನನಗನಿಸ್ತದೆ ಯಾಕಂದ್ರೆ ರಸ್ತೆ ಏನ್ ರಸ್ತೆ ನಾವು ಬಹಳ ರ ಬರಬೇಕಾಗಿತ್ತು ಅದಕ್ಕೆ ಈಗ ಒಂದ್ ಕಡೆ ನಮ್ಮ ಯಾರು ಈ ಕ್ಷೇತ್ರದ ಶಾಸಕರಂತ ರಾಘವೇಂದ್ರ ಯುವ ನಾಯಕರು ಅವರು ಕೂಡ ಭಾಳ ಅಭಿವೃದ್ಧಿ ಪರ ಇರ್ತಕ್ಕಂಥವ್ರು ಮತ್ತು ನಮಗೆ ಲಕ್ಕಿಲಿ ಈಗ ಏನಂದ್ರೆ ರಾಜು ಗೆದ್ದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಈ ಭಾಗದ ಒಂದು ಅಭಿವೃದ್ಧಿಗೆ ಪೂರಕ ಆಗ್ತದೆ ಅಂತ ಕೂಡ ನಾವೆಲ್ಲರೂ ಕೂಡ ಭಾವಿಸಿದ್ವಿ ಮತ್ತೆ ಇಲ್ಲಿ ಒಂದು ಬೋಟ್ ಬಿಡ್ತಕ್ಕಂಥ ವ್ಯವಸ್ಥೆಗೆ ನಮ್ಮ ರಾಜು ರಾಘವ್ರ ಹತ್ರ ಕೂಡ ಮಾತಾಡೋಣ ಇಲ್ಲಿ ಬಂದಿರತಕ್ಕಂತ ಯಾತ್ರಾ ನಿವಾಸಿಗಳಿರ್ಬೋದು ಯಾತ್ರಿಕರು ಇರ್ಬೋದು ಇವತ್ತ ಏನು ಬರ್ತದಲ್ಲ ಇಲ್ಲಿ ಇವತ್ತ ತುಂಗಭದ್ರೆ ಏನು ಇವತ್ತು ನೆಲೆಸಿದಳಲ್ಲ ಇಲ್ಲಿ ಬೋಟಿನ ಒಂದು ವ್ಯವಸ್ಥೆ ಆದ್ರೆ ಇವತ್ತು ಅವರು ಬಂದಿರ್ತಕ್ಕಂಥವ್ರಿಗೆ ಕೂಡ ಒಂದು ವಾಯು ವಾರ ಆಗ್ತಕ್ಕಂಥದ್ದು ಆಗ್ತದೆ ಒಂದು ಮನೋರಂಜನೆಯ ಒಂದು ಕೆಲಸ ಕೂಡ ಆಗ್ತದೆ ಅದಕ್ಕೆ ಒಂದು ಪ್ರಯತ್ನ ಅವರಿಂದ ಆಗ್ತದೆ ಅಂತ ಕೂಡ ನಾನು ಭಾವಿಸ್ತೇನೆ ಮತ್ತು ರಸ್ತೆ ಕೂಡ ಇವತ್ತು ಅದ್ರ ಪಕ್ಕ ರಸ್ತೆಯಾಗ ಆಗ್ಬೇಕಾಯ್ತು ಇಂಥ ಕೆಲಸ ಕಾರ್ಯಗಳನ್ನು ಅವರಿಬ್ಬರು ಮಾಡ್ತಾರಂಥೇಳಿ ನಮ್ಮೆಲ್ಲರಿಗೆ ಭರವಸೆ ಇದೆ ಹಾಗಾಗಿ ಇವತ್ತು ರಾಜು ಕೂಡ ಆಂಜನೇಯ ಇನ್ನು ಅವ್ರಿಗೇನೆಂದ್ರೆ ಅವರ ಏನಿವ ಜನರ ಆಶೀರ್ವಾದದ ಅವಧಿಯಲ್ಲಿ ಇವತ್ತು ಇನ್ನೂ ಕೂಡ ಹೆಚ್ಚಿನ ಶಕ್ತಿಯನ್ನು ಮತ್ತು ಅವರಿಗೆ ಆರೋಗ್ಯವನ್ನು ದಯಪಾಲಿಸಲಿ ಅಂತೇಳಿ ಆಂಜನೇಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತು ಇವತ್ತು ಪೂರ್ಣಿಮೆಯ ದಿವಸದ ಬಗ್ಗೆ ಒಂದು ವಿಚಾರವನ್ನು ನಾವು ಪ್ರಸ್ತಾಪ ಮಾಡಬೇಕಾಗ್ತದೆ ವ್ಯವಸ್ಥೆ ಬಗ್ಗೆ ಇದು ಒಂದು ಗುರು ಮತ್ತು ಶಿಷ್ಯನ ಸಂಬಂಧದ ಒಂದು ವ್ಯವಸ್ಥೆ ಅಂದರೆ ತಪ್ಪಾಗಲಿಕ್ಕೆ ಈ ಗುರು ಇವತ್ತ ನಮ್ಮ ಪರಂಪರೆಯನ್ನು ನೋಡ್ತೇನೆ ನಾವು ಹಿಂದೆ ಗುರುಗಳು ಇವತ್ತ ಅವತ್ತಿನ ಪರಂಪರೆಯಲ್ಲಿ ಇವತ್ತು ಗುರುವಿಗೆ ಬಹಳ ದೊಡ್ಡ ಸ್ಥಾನವನ್ನು ಕೊಡ್ತಿದ್ರು ಈಗೂ ಕೂಡ ಅದನ್ನು ನಾವು ಮುಂದುವರಿಸಬೇಕಾದ್ರು ಗುರುವಿನ ಹತ್ರ ಇವತ್ತು ಶಿಷ್ಯ ಇವತ್ತ ಶಿಷ್ಯನಿಗೇನಂತಂದರೆ ಗುರುವಿನ ಆಶೀರ್ವಾದ ಬಹಳ ಮುಖ್ಯ ಇರ್ತದೆ ಗುರುವಿನ ಇವತ್ತ ಹಿತೋಪದೇಶಗಳು ಇವತ್ತು ಬಹಳ ಮುಖ್ಯ ಆಗ್ತದೆ ಗುರುವಿನ ಆಜ್ಞೆಯ ಪ್ರಕಾರ ಇವತ್ತು ಅಂದ್ರೆ ಗುರು ಅಂತಂದರೆ ಶಿಷ್ಯ ಆ ಗುರುವಿನ ಇವತ್ತು ಸಂಬಂಧವನ್ನು ನಾವು ಗಳಿಸಬೇಕಾಗುತ್ತೆ ಗುರು ಏನು ಆಜ್ಞೆ ಮಾಡ್ತಾನೆ ಅದನ್ನ ಶಿರ್ಸಾವಹಿಸಿ ಮಾಡ್ತಕ್ಕಂಥದ್ದೇ ಗುರುಪೂರ್ಣೆಯ ಒಂದು ಹಿನ್ನೆಲೆ ಅಂದ್ರೆ ಇವತ್ತು ತಪ್ಪಾಗ್ಲಿಕ್ಕಿಲ್ಲ ಅಂತದ್ರು ಕೂಡ ಇವತ್ತು ನಾವೆಲ್ಲ ಸೊಸೈಟಿಯಲ್ಲಿ ಇರ್ತಕ್ಕಂಥವ್ರು ಅದರ ಗುರುಗಳಿಗೆ ನಾವು ಇವತ್ತು ನಮಗೆ ಒಂದು ಕಡೆ ಪೇರೆಂಟ್ಸ್ ಬಗ್ಗೆ ನಮಗೆ ಇವತ್ತ ನಮ್ಮ ತಂದೆ ತಾಯಿಗಳು ದೇವರಂತ ನಾವು ಕರಿತೇವೆ ಆದರೂ ಕೂಡ ಗುರು ಯಾರು ಅಂತಂದ್ರೆ ಗುರು ಇವತ್ತ ನಮಗೆ ಮುಖ್ಯ ಆಗ್ತಾರೆ ಇಲ್ಲಿ ಗುರುಗಳು ಇದ್ದಾರೆ ರಿಟೈರ್ಡ್ ಆಗಿದ್ದಾರೆ ಇವರೆಲ್ಲ ಬಹಳ ಜನರಿಗೆ ಇವತ್ತು ವಿದ್ಯಾದಾನವನ್ನು ಮಾಡಿದ್ದಾರೆ ವಿದ್ಯಾದಾನಕ್ಕಿಂತ ಯಾವ್ದಾನೂ ಕೂಡ ಶ್ರೇಷ್ಠ ಅಲ್ಲ ಅಂತ ಕೂಡ ಒಂದು ಕಡೆ ಹೇಳ್ತಾರೆ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆಯನ್ನು ನೋಡಿದಾಗ ಗುರು ಕೂಡ ಬಹಳ ಅವಶ್ಯ ಅನ್ನೋದು ಅನಿಸ್ತದೆ ಯಾಕಂದ್ರೆ ನಾವು ಇವತ್ತು ಇರ್ತೇವೆ ನಾಳೆ ಇರ್ಲಿಕ್ಕಿಲ್ಲ ಇದು ಇವತ್ತು ಏನಂತಂದ್ರೆ ನಾವು ಇದ್ದಂತ ಸಂದರ್ಭದಲ್ಲಿ ಗುರುವಿನ ಆಶೀರ್ವಾದವನ್ನ ಪಡ್ಕೊಂಡು ನೀನು ಬದುಕಬೇಕು ಸೊಸೈಟಿಯನ್ನ ಉತ್ತಮಗೊಳಿಸಬೇಕು ಮತ್ತು ಇವತ್ತು ಈ ಪೀಳಿಗೆಗೆ ಮುಂದೇನು ಕೊಡಬಲ್ಲ ಅದನ್ನ ಗುರುವಿನ ಏನಿವ ಜ್ಞಾನಾರ್ಜನೆ ಗುರುವಿನ ಆಶೀರ್ವಾದ ನಮಗೆ ಬೇಕಾಗ ಹಿನ್ನೆಲೆಯಲ್ಲಿ ಅವರ ಸಹಾಯದಿಂದ ಮತ್ತು ಆ ಇದು ಯಾತ್ರಿ ಆಗಿದೆ ಅದು ಬಹಳ ಜನಕ್ಕೆ ಉಪಯೋಗ ಆಗ್ತದೆ ನೆಮ್ಮದಿಯ ಜೀವನವನ್ನು ಕಳೆಯೋದಕ್ಕೆ ಬಹಳ ಅತ್ಯುತ್ತಮವಾದಂಥ ಒಂದು ಅವಕಾಶ ಇದೆ ಅಂತಕ್ಕಂಥದ್ದು ಹೇಳ್ತಾ ಬಹುಶಃ ವಿ ಆರ್ ಪಾಟೀಲ್ ಒಂದು ಕೆಲಸ ಆಗಬೇಕು ಅಂತಂದರೆ ಭಾಳ ಹಠ ಇವತ್ತು ಆಗ್ಬೇಕಂದ್ರೆ ಅವ್ರು ಅವತ್ತೇ ಆಗಬೇಕು ಅದು ಆಗಿಲ್ಲ ಅಂದರೆ ಅವ್ರು ನಿಧಿ ಬರಲ್ಲ ನಮಗೂ ನಿಂತಿ ಬರ್ತದೆ ಅವ್ರು ನಿತ್ಯ ಅದಕ್ಕಾಗಿ ಆ ನಿಧಿ ಬರಲಾರಂಥ ವ್ಯಕ್ತಿಗೆ ಇಂಥ ಒಂದು ಪವಿತ್ರವಾದಂತಹ ದೇವರ ಸೇವೆ ಸಿಕ್ಕಿದ್ದು ನಿಜವಾಗಿ ಅರ್ಥಪೂರ್ಣ ಯಾಕಂದ್ರೆ ಇವತ್ತು ಇಷ್ಟೊಂದು ಬೆಳಿಬೇಕಾದ್ರೆ ಇದೊಂದು ಇಷ್ಟೊಂದು ವೈಭವ ಆಗ್ಬೇಕಾದ್ರೆ ಕಾರಣ ವಿ ಆರ್ ಪಾಟೀಲ್ ಅವರು ಮತ್ತು ಎಸ್ ಆರ್ ಪಾಟೀಲ್ ಅವರು ನಾವೆಲ್ಲ ಇರಬಹುದು ಅವ್ರ ಹಿಂದೆ ಬಟ್ ಅವರ ಹಠದಿಂದನೇ ಇಷ್ಟೆಲ್ಲ ಆಗ್ತಾ ಇದೆ ಆ ದೇವರಿಗೆ ಅವರ ಸೇವೆ ನಿರಂತರವಾಗಿರಲಿ ಅವರಿಂದ ನಾವು ಇರೋಣ ಮತ್ತು ಈಗ ಸುತ್ತಮುತ್ತ ಹಳ್ಳಿಯರು ಕೂಡ ಎಲ್ಲರೂ ಕೂಡ ಈ ಒಂದು ವೈಭವವನ್ನು